ನಮಸ್ಕಾರ. ದಿನಾಂಕ 15/9/2024ರಂದು ನಮ್ಮ ರಾಜ್ಯದಾದ್ಯಂತ ವಿಶ್ವ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನಾಚರಣೆಯಂದು ಮಾನವ ಸರಪಳಿ ಮಾಡುವಂತಹ ಕಾರ್ಯಕ್ರಮವನ್ನು ಈಗಾಗಲೇ ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ಈ ಕಾರ್ಯಕ್ರಮದ ಭಾಗವಾಗಿ ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಶಿಡ್ಲಘಟ್ಟ ತಾಲೂಕು ಎರಡು ಈ ಕಾರ್ಯಕ್ರಮದ ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀವಿ. ಶಿಡ್ಲಘಟ್ಟಕ್ಕೆ ಸಂಬಂಧಪಟ್ಟಂತೆ 26 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಈ ಮಾನವ ಸರಪಳಿ ಹಾದು ಹೋಗುತ್ತೆ. ಪ್ರಾರಂಭ ಲಕ್ಕಳ್ಳಿ ಗೇಟಿಂದ ಹಿಡಿದು ನಮ್ಮ ಎಚ್ ಕ್ರಾಸ್, ಚೊಕ್ಕನಹಳ್ಳಿ, ಕೋಲಾರ ಬಾರ್ಡ್ರ್ವರೆಗೂ ಈ ಒಂದು ಮಾನವ ಸರಪಳಿ ಕಾರ್ಯಕ್ರಮ ಇರುತ್ತೆ. 26 ಕಿಲೋಮೀಟ್ರ್ ಕಾರ್ಯಕ್ರಮ ಇರುತ್ತೆ. ಇದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜು ಮಕ್ಕಳು, ನಾಗರಿಕರು ಮತ್ತು ಜನಪ್ರತಿನಿಧಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನಮಗೆ ಮಿನಿಮಮ್ ಒಂದು 15ರಿಂದ 16 ಸಾವಿರ ಏನೋ ಜನಸಂಖ್ಯೆ ಬೇಕಾಗುತ್ತೆ ಈ ಮಾನವ ಸರಪಳಿಗೆ. ಈಗಾಗಲೇ ನಾವು ಪೂರ್ವಭಾವಿ ಸಭೆ ಇವತ್ತು ಮಾಡಿದ್ದೀವಿ. ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀವಿ. ಜನಪ್ರತಿನಿಧಿಗಳ ಜೊತೆಗೆ ಜಿಲ್ಲಾ ಮಟ್ಟದಲ್ಲಿ ಚರ್ಚೆ ಆಗಿದೆ. ಸಭೆ ಮಾಡಿದ್ದೀವಿ. ಎಲ್ಲರೂ ಕೂಡ ಪ್ರೋತ್ಸಾಹಿಸಿ ಮಾಡ್ತೀವಿ ಅಂತ ಏನೋ ನಮಗೆ ಪ್ರೋತ್ಸಾಹಿಸಿದ್ದಾರೆ. ಆದರೆ ಈಗ ತಮ್ಮ ಮೂಲಕ ನಾವು ಮನವಿ ಮಾಡೋದೇನೆಂದರೆ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಒಂದು ರೂಟ್ ಹೇಗಿದೆ ಅಂತಂದರೆ, ಲಕ್ಕಳ್ಳಿಯಿಂದ ನಮ್ಮ ಟೌನು ಮೂಲಕ, ಆನೂರು ಗೇಟ್ ಮೂಲಕ ಮತ್ತು ಬ್ಯಾಟರಾಯನ ಸ್ವಾಮಿ ದೇವಸ್ಥಾನ, ಚಿಕ್ಕದಾಸರಹಳ್ಳಿ, ಸೀಮಂಗ್ಲ ಮತ್ತು ಎಚ್ ಕ್ರಾಸ್ ಈ ಮಾರ್ಗವಾಗಿ ನಮ್ಮ ಒಂದು ಮಾನವ ಸರಪಳಿ ಕಾರ್ಯಕ್ರಮ ಇರ್ತದೆ. ಅಲ್ಲಿ ಸುತ್ತಮುತ್ತ ಬರುವಂತಹ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ತಾಲೂಕು ಮಟ್ಟದಲ್ಲಿಯೂ ಕೂಡ ಬೇರೆ ಬೇರೆ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು 8:30ರಿಂದ 9 ಗಂಟೆ ಸಮಯದಲ್ಲಿ ಭಾನುವಾರ 15ನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಹಾಗೆ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಶಾಲಾ ಶಿಕ್ಷಕರು, ಮಕ್ಕಳು ಕೂಡ ಈಗಾಗಲೇ ನಾವು ತಮಗೆ ಮಾಹಿತಿ ನೀಡಿದ್ದೀವಿ. ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಬಂದು ಭಾಗವಹಿಸಬೇಕು. ಈ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿಗೆ ಯಾವುದೇ ಒಂದು ಸಮಸ್ಯೆ, ಗೊಂದಲ ಆಗದೇ ಇರೋ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ತಮ್ಮ ಮೂಲಕ ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಭಾಗವಾಗಿ ನಾವು ಪ್ರತಿ ಕಿಲೋಮೀಟ್ರಿಗೆ ಒಬ್ಬ ತಾಲೂಕು ಮಟ್ಟದ ಅಧಿಕಾರಿಯನ್ನು ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಿದ್ದೀವಿ. ಹಾಗೆ ಪ್ರತಿ 100 ಮೀಟರ್ಗೂ ಕೂಡ ಒಬ್ಬ ಶಿಕ್ಷಕರನ್ನ ಅಥವಾ ಯಾವುದೇ ಒಬ್ಬ ನಮ್ಮ ಸರ್ಕಾರಿ ನೌಕರನ್ನ ಒಂದು ಅಧಿಕಾರಿಯಾಗಿ, ಅದನ್ನು ಇನ್ಚಾರ್ಜ್ ಅಧಿಕಾರಿಯಾಗಿ ನಾವು ನೇಮಕ ಮಾಡಿದ್ದೀವಿ. ಹಾಗೆ 500 ಮೀಟ್ರಿಗೆ ಒಬ್ಬರಂತೆ PDO ಅಥವಾ ನಮ್ಮ VAOನ ನೇಮಕ ಮಾಡಿದ್ದೀವಿ. ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮನ ಯಾವುದೇ ಒಂದು ಲೋಪದೋಷ ಆಗದೇ ಇರೋ ರೀತಿ ಹೆಚ್ಚಿನ ಸಂಖ್ಯೆ ಜನಸಂಖ್ಯೆಯಲ್ಲಿ ಭಾಗವಹಿಸುವ ಒಂದು ರೀತಿಯಲ್ಲಿ ಅವರು ಈಗಲಿಂದನೇ ಪೂರ್ವ ತಯಾರಿ ಮಾಡಲಿಕ್ಕೆ ನಾವು ನಿರ್ದೇಶನ ನೀಡಿದ್ದೀವಿ. ಹಾಗಾಗಿ ತಾವು ಕೂಡ ತಮ್ಮ ಹಂತದಲ್ಲಿ ಹೆಚ್ಚಿನ ಜನರಿಗೆ ಅವೇರ್ನೆಸ್ ಮೂಡಿಸಿ, ಈ ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸಿ, ನಮ್ಮ ಪ್ರಜಾಪ್ರಭುತ್ವ ನಮ್ಮ ಹೆಮ್ಮೆ, ನಮ್ಮ ಬಿ.ಆರ್. ಅಂಬೇಡ್ಕರ್ ಏನು ಸಂವಿಧಾನವನ್ನು ಜಾರಿಗೆ ತಂದರು, ಅದು ಪ್ರಜಾಪ್ರಭುತ್ವ ಆಧಾರಿತವಾದಂತಹ ಏನು ಸಂವಿಧಾನ. ಹಲವು ರಾಷ್ಟ್ರಗಳಲ್ಲಿ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಅದರಲ್ಲಿ ನಮ್ಮ ಭಾರತದಲ್ಲಿ 140-50 ಕೋಟಿಗೂ ಹೆಚ್ಚು ಇರುವ ಜನಸಂಖ್ಯೆ, ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂಥ ರಾಷ್ಟ್ರ. 15ನೇ ತಾರೀಕು ಏನು ವಿಶ್ವ ಪ್ರಜಾಪ್ರಭುತ್ವ ದಿನಾಚರಣೆ ಆಗ್ತಾ ಇದೆ, ಅದು ನಮ್ಮ ಕರ್ನಾಟಕದಲ್ಲಿ ಈ ಮಾನವ ಸರಪಳಿಯ ಒಂದು ಕಾರ್ಯಕ್ರಮ ಗಿನ್ನಿಸ್ ದಾಖಲೆ ಬರೆಯುವಂಥ ಕಾರ್ಯಕ್ರಮ ಆಗಬೇಕು ಅಂತ ತಾವು ಕೂಡ ಹೆಚ್ಚಿನ ಜನ.